ಅದು ಸಿಂಗಣ್ಣಗುಡ ಅನ್ನುವ ದೊಡ್ಡ ಊರು. ಸುಮಾರಾಗಿ 2000 ಮನೆಗಳು ಇರುತ್ತವೆ. ಬಡವ ಧನಿಕ ಅನ್ನುವ ಭೇದವಿಲ್ಲದೆ ಎಲ್ಲರೂ ಕಲೆತು ಬೆರೆತು ಇರುತ್ತಾರೆ. ಒಂದು ಮಣ್ಣಿನ ಮನೆಯಲ್ಲಿ ಬಡವಳಾದ ಅತ್ತೆ ಶಾರದಾ ತನ್ನ ಗಂಡ ಪ್ರಸಾದನ ಜೊತೆ ಸೂರಿ ಸಂಸಾರವಿರುತ್ತಿದ್ದರೆ, ಆ ಪಕ್ಕದಲ್ಲೇ ಇರುವ ಭವನದಲ್ಲಿ ಧನಿಕಳಾದ ಸೊಸೆ ಅನಾಮಿಕಾ ತನ್ನ ಗಂಡ ರಮೇಶನ ಜೊತೆ ಸೇರಿ ಸಂತೋಷದಿಂದಿರುತ್ತಾಳೆ. ಒಂದು ವಿಧದಿಂದ ಹೇಳಬೇಕು ಅಂದ್ರೆ ಅಕ್ಕಪಕ್ಕದ ಮನೆಗಳಲ್ಲಿ ಅತ್ತೆ ಸೊಸೆಯರು ಇರುತ್ತಿದ್ದಾರೆ ಅನ್ನುವ ಮಾತು ಇಬ್ಬರಿಗೂ ಆಗ್ತಾ ಇರ್ಲಿಲ್ಲ. ಮನೆಯ ಮಧ್ಯದಲ್ಲಿರುವ ಗೋಡೆ ಹತ್ರ ನಿಂತ್ಕೊಂಡು ಒಬ್ಬರನ್ನೊಬ್ರು ಬೈಕೋತಾ ಇರ್ತಾ ಇದ್ರು. ಆ ಬೈಗಳನ್ನು ಸಹಿಸಲಾರದೆ ಶಾರದಳನ್ನು ನೋಡ್ತಾ ಇರುವ ಪ್ರಸಾದ್, ಅನಾಮಿಕಳನ್ನು ನೋಡ್ತಾ ಇರುವ ರಮೇಶ್ ಇಬ್ಬರು ಕಿವಿ ಮುಚ್ಕೊಂಡಿರ್ತಾರೆ. ಹಿಟ್ಟು ಮುದ್ದೆ ಮಾಡಿ ರೊಟ್ಟಿಗಳು ಮಾಡಿದ ಕೈದು ಒಂದ್ ಏಟು ಹೊಡೆದೆ ಅಂದ್ರೆ ಹಪ್ಪಳದ ಹಾಗೆ ಒಣಗೋಗ್ತ್ಯಾ. ಹಲೋ ಪಕ್ಕದ ಮನೆ ಅತ್ತೆಯವ್ರೇ, ಒಂದ್ಸಲ ನನ್ ಕೈನ ಕೂಡ ನೋಡಿ. ನೋಡಿದೆ ಅಕ್ಕದ ಮನೆಯವಳೇ, ಗೋಂಗೂರ ಕಡ್ಡಿ ಹಾಗೆ ಸಣ್ಣಗಿದೆ, ಅದು ನನ್ನನ್ನೇನ್ ಮಾಡ್ತವೆ? ಕರೆಂಟ್ ವೈರು ಕೂಡ. ಓ ಸೊಸೆ, ಆ ಸಿನಿಮಾ ನಾನು ನೋಡಿದ್ದೀನಿ, ಆ ಡೈಲಾಗು ನಂಗೂ ಬರುತ್ತೆ, ಹೊಸದಾಗಿ ಏನಾದ್ರೂ ಇದ್ರೆ ಪ್ರಯತ್ನ ಮಾಡು. ಬಿದ್ರುಕೋಲು ಕೂಡ ನನ್ ಹಾಗೆ ಸಣ್ಣಗೆ ಇರುತ್ತೆ, ಆದ್ರೆ ಹೊಡೆದ್ರೆ ಚರ್ಮ ಕಿತ್ತು ಬರುತ್ತೆ. ಆ ವಿಷಯ ಗೊತ್ತಾ ತಮ್ಗೆ? ಅಂದ್ರೆ ಏನೇ, ನೀನು ನನ್ನನ್ ಹೊಡಿತೀಯಾ? ಅತ್ತೆಯವರೇ, ತಾವು ಕೈಗಳನ್ನ ತೋರ್ಸಿದ್ದು ನನಗೆ ಹೊಡೆಯೋದಕ್ಕಾದ್ರೆ ನನ್ ಕೈಗಳನ್ನ ತೋರ್ಸಿದ್ದು ಕೂಡ ಹೊಡೆಯೋದಕ್ಕೆ, ತಮಗೆ ಕೈ ಮುಗಿಯೋದಕ್ಕಲ್ಲ. ದುಡ್ಡಿದೆ ಅಂತ ಪೊಗರನ್ನ ತೋರಿಸ್ತಾ ಇದೆ ಅಲ್ಲ, ದುಡ್ಡು ಹೆಚ್ಚು ದಿನ ನಿನ್ನ ಹತ್ರ ಇರೋದಿಲ್ಲ. ಅಯ್ಯೋ ಅತ್ತೆ, ಈ ಲೋಕವೆಲ್ಲವೂ ದುಡ್ಡಿನ ಸುತ್ತಲೇ ತಿರುಗುತ್ತೆ ಅನ್ನುವ ವಿಷಯನ ಬೇಗದಲ್ಲೇ ತಾವು ತಿಳ್ಕೊತೀರಾ. ನೋಡೋಣ ಸೊಸೆ, ನೀನು ನನ್ನ ಹತ್ರ ಬರ್ತೀಯೋ ನಾನೇ ನಿನ್ ಹತ್ರ ಬರ್ತೀನೋ ಕಾಲನೇ ನಿರ್ಣಯಿಸುತ್ತೆ ಎಂದು ಅತ್ತೆ ಸೊಸೆಯರು ಮಾತನಾಡಿಕೊಳ್ಳುತ್ತಾ ಇರುವಾಗ ತಂದೆ ಮಗ ಕಿವಿಯಿಂದ ಕೈಗಳನ್ನು ತೆಗೆಯುತ್ತಾರೆ. ಬೈಗಳಕ್ಕೆ ಬದಲು ಮಾತುಗಳು ಕೇಳಿಸ್ತಾ ಇರುತ್ತದೆ. ಆಗ ಅತ್ತೆ ಸೊಸೆಯರು ಬೈಯೋದನ್ನ ನಿಲ್ಲಿಸಿ ಮಾತನಾಡಿಕೊಳ್ಳೋದನ್ನ ಶುರು ಮಾಡಿದ್ದಾರೆ ಎಂದು ಅವರಿಬ್ಬರಿಗೆ ಅರ್ಥವಾಗುತ್ತೆ. ಶಾರದಾ, ಪಕ್ಕದ ಮನೆ ಸೊಸೆನ ಬೈದಿದ್ ಸಾಕು, ಇನ್ನು ಒಳಗಡೆಗೆ ಬಂದು ಅನ್ನ ಹಾಕು, ಹೊಲದ ಕೆಲ್ಸಕ್ಕೆ ಹೋಗ್ಬೇಕು, ಅಲ್ಲಿ ರೈತರು ನನ್ಗಾಗಿ ಎದುರು ನೋಡ್ತಾ ಇರ್ತಾರೆ. ಪಕ್ಕದ ಮನೆ ಸೊಸೆನ ಬೈಯೋದೇ ನನ್ ಕೆಲ್ಸ ಅನ್ಕೊಂಡ್ರ ಏನೋ, ಬನ್ನಿ ಚಿಕನ್ ಗೊಂಗೂರ ಮಾಡಿದೀನಿ, ಒಂದು ತುತ್ತು ಹೆಚ್ಚಾಗಿ ತಿಂತೀರಾ ಎಂದು ತಾಯಿ ಶಾರದಾ ಹೇಳಿದ ಮಾತನ್ನು ಕೇಳಿ ಮಗ ರಮೇಶನ ಬಾಯಲ್ಲಿ ಜೊಲ್ಲು ರಸ ಸುರಿತಾ ಇರುತ್ತೆ. ಅದನ್ನ ತಾಯಿ ಶಾರದಾ ನೋಡ್ತಾಳೆ. ಮಗು ರಮೇಶು, ನಿಂಗೆ ಗೊಂಗೂರ ಚಿಕನ್ ಅಂದ್ರೆ ತುಂಬಾ ಇಷ್ಟ ಅಲ್ವಾ, ನೀನು ಬಾರೋ, ನಾನು ಮೂವರಿಗೂ ಸೇರಿ ಅಡಿಗೆ ಮಾಡಿದ್ದೀನಿ ಎಂದು ಶಾರದಾ ಹೇಳುತ್ತಲೇ ಅನಾಮಿಕಾ ರಮೇಶನ ಕಡೆ ನೋಡುತ್ತಾಳೆ. ರಮೇಶ್ ಜೊಲ್ಲು ರಸವನ್ನು ಒರೆಸ್ಕೊಂಡು ಧೈರ್ಯದಿಂದ ಹೇಗೆ ಹೇಳ್ತಾನೆ, ನಾನು ನಿನ್ನ ಅಡ್ಗೆನ್ ತಿನ್ನಲ್ಲ, ನಿನ್ನ ಅಡ್ಗೆ ಏನೂ ಚೆನ್ನಾಗಿರೋದಿಲ್ಲ, ರುಚಿ ಪಚಿ ಇಲ್ಲದ ನಿನ್ ಕೈನ ಅಡ್ಗೆನ ತಿಂದು ನನ್ ನಾಲಿಗೆ ಎಲ್ಲ ಜಡ್ಗಟ್ ಹೋಗಿದೆ, ನಾನ್ ತಿನ್ನಲ್ಲ, ನಾನು ನನ್ನ ಹೆಂಡತಿ ಅನಾಮಿಕಾ ಮಾಡಿದ ಅಡ್ಗೆನೆ ತಿಂತೀನಿ ಎಂದು ಹೇಳಿ ರಮೇಶ್ ಭವನದೊಳಗೆ ಹೋಗುತ್ತಾನೆ. ಅನಾಮಿಕಾ ಗರ್ವದಿಂದ ಶಾರದಳನ್ನು ನೋಡಿ, ನನ್ ಗಂಡ ಹೇಳಿದ್ದು ಕೇಳಿಸ್ಕೊಂಡ್ರಲ್ಲ, ತಾವು ಮಾಡ್ಕೊಂಡ ಚಿಕನ್ ಗೊಂಗೂರನ ತಾವೇ ತಿನ್ನಿ ಹೋಗಿ, ನಾನು ನನ್ ಗಂಡಂಗೆ ನನ್ ಕೈಯಿಂದ ಭಯಂಕರ ರುಚಿಯಾದ ಅಡ್ಗೆನ ಮಾಡಿಡ್ತೀನಿ, ಅಷ್ಟೆಲ್ಲ ನನ್ ಕೈ ಅಡ್ಗೆ ಹಿಡ್ಸಿದೆ ಎಂದು ಅನಾಮಿಕ ಕೂಡ ಮನೆಯೊಳಗೆ ಹೋಗುತ್ತಾಳೆ. ಶಾರದಾ ಬೈಕೋತಾಳೆ. ಬಾ ಶಾರದಾ, ಮನೆಯೊಳಗೆ ಹೋಗಿ ನೀನು ಮಾಡಿದ ಗೋಂಗೂರ ಚಿಕನ್ ತಿನ್ನೋಣ ಬನ್ನಿ ಎಂದು ಶಾರದಾ ಪ್ರಸಾದರು ಮನೆಯೊಳಗೆ ಹೋಗುತ್ತಾರೆ. ಪ್ರಸಾದನಿಗೆ ಗೋಂಗೂರ ಚಿಕನ್ ನಿಂದ ಅನ್ನ ಹಾಕುತ್ತಾಳೆ ಶಾರದಾ. ಪ್ರಸಾದ್ ಗಮ್ ಅಂತ ಇದೆ ಅಂತ ಸಂತೋಷದಿಂದ ತಿಂತಾನೆ. ಶಾರದಾ ಮಾತ್ರ ಬಾಗಿಲ ಕಡೆನೇ ನೋಡ್ತಾ ಇರ್ತಾಳೆ. ಶಾರದಾ, ನೀನು ಎಷ್ಟು ನೋಡಿದ್ರು ನಿನ್ನ ಮಗ ಈಗ ಆ ಮನೆಯಿಂದ ಸೊಸೆಗೆ ತಿಳಿದ ಹಾಗೆ ಬರಲ್ಲ. ಹಾಗೆ ಎದುರು ನೋಡೋದು ಬಿಟ್ಬಿಟ್ಟು ನೀನು ಕೂಡ ತಿನ್ನು. ಇಲ್ಲ ರೀ, ನನ್ ಮಗ ತಿನ್ನದೆ ನಾನ್ ತಿನ್ನೋದಿಲ್ಲ, ಮಗ ಖಚಿತವಾಗಿ ಬರ್ತಾನೆ. ಅಲ್ಲಿ ನಮ್ಮ ರಿಚ್ ಸೊಸೆ ಮಾಡುವ ಅಡುಗೆನ ಹೊಟ್ಟೆ ತುಂಬಾ ತಿಂದ ನಂತರ ನೀನು ಮಾಡಿದ ಗೋಂಗೂರ ಚಿಕನ್ ತಿನ್ನೋದಕ್ಕೆ ಬರ್ತಾನ ಏನೋ? ಅಯ್ಯೋ, ನಿಮ್ಗೆ ನಮ್ಮ ರಿಚ್ ಸೊಸೆಗೆ ಸರಿಯಾಗಿ ಅಡುಗೆ ಮಾಡೋಕೆ ಬರಲ್ಲ ಅಂತ ನಿಜ ಗೊತ್ತಿಲ್ವಾ? ನೀನ್ ಹೇಳೋದ್ ನಿಜನ ಶಾರದಾ? ನಿಜ ರೀ, ಮಗ ಸೊಸೆ ಮಾಡುವ ರುಚಿ ಪಚಿ ಇಲ್ಲದ ಅಡುಗೆನ ತಿನ್ನಲಾರ್ದೆ ಹೋಗ್ತಾ ಇದ್ದಾನೆ. ಅಂದ್ರೆ ದಿನಾನು ಮಗ ತಿನ್ನೋದಕ್ಕೆ ನಮ್ಮನೆಗೆ ಬರ್ತಾ ಇದ್ದಾನೆ ಏನೋ? ಹೌದು ರೀ, ಪ್ರತಿದಿನದ ಹಾಗೆ ಈ ದಿನ ಕೂಡ ಬರ್ತಾನೆ, ಗೋಂಗೂರ ಚಿಕನ್ ತಿಂತಾನೆ ಎಂದು ಹೇಳುತ್ತಾ ಇರ್ತಾಳೆ ಶಾರದಾ. ಶಾರದಾ ಬಾಗಿಲ ಕಡೆ ಹಾಗೆ ನೋಡ್ತಾನೆ ಇರ್ತಾಳೆ. ಭವನದೊಳಗೆ ಡೈನಿಂಗ್ ಟೇಬಲ್ ಹತ್ರ ರಮೇಶ್ ಕೂತ್ಕೊಂಡಿರ್ತಾನೆ. ಅಡಿಗೆ ಬರದ ರಿಚ್ ಸೊಸೆ ಅನಾಮಿಕ ಮಾಡಿದ ನೀರಿನ ಅಡಿಗೆಯನ್ನು ಬಡಿಸುತ್ತಾಳೆ ರಮೇಶನಿಗೆ. ಅದನ್ನು ತಿನ್ನೋದಕ್ಕೆ ರಮೇಶನಿಗೆ ಸ್ವಲ್ಪವೂ ಇಷ್ಟವಿಲ್ಲ. ಆದ್ರೂ ಅನಾಮಿಕಾಗಿ ತಪ್ಪಲ್ಲ ಅಂತ ಅತಿ ಕಷ್ಟದಿಂದ ತಿಂತಾ ಇರ್ತಾನೆ. 2-3 ತುತ್ತು ತಿನ್ನುತ್ತಲೇ ವಾಂತಿ ಮಾಡ್ಕೊಳ್ಳೋದಕ್ಕೆ ಶುರು ಮಾಡ್ತಾನೆ. ಏನಾಯ್ತು ರಾಮ್, ಅಡಿಗೆ ಚೆನ್ನಾಗಿಲ್ವಾ? ಚೆನ್ನಾಗಿದೆ ಅನು, ಆದ್ರೆ ನನಗೆ ಮೈಯಲ್ಲಿ ಒಂಥರ ಇದೆ, ಅದಕ್ಕೆ ಸರಿಯಾಗಿ ತಿನ್ನಲಾರ್ದೆ ಹೋಗ್ತಾ ಇದ್ದೀನಿ. ಆಫೀಸಿಂದ ಬಂದ್ಮೇಲೆ ತಿಂತೀನಿ, ಇದೆಲ್ಲ ಫ್ರಿಜ್ ಅಲ್ಲೇ ಇಟ್ಬಿಡು. ಸರಿ ರಾಮ್, ಈಗ ನೀನು ಆಫೀಸ್ಗೆ ಹೋಗು ಎಂದು ಅನಾಮಿಕಾ ಹೇಳುತ್ತಲೇ ರಮೇಶ್ ಆಫೀಸ್ಗೆ ಹೊರಡುತ್ತಾನೆ. ಅನಾಮಿಕಾ ಕೂತ್ಕೊಂಡು ತಾನು ಮಾಡಿದ ಅಡಿಗೆಯನ್ನು ಇಟ್ಕೊಂಡು ತಿನ್ನಲಿಕ್ಕೆ ಶುರು ಮಾಡುತ್ತಾಳೆ. ಹೀಗೆ ಅನ್ನದ ತುತ್ತು ಬಾಯಲ್ಲಿ ಇಟ್ಕೋತಾಳೋ ಹಾಗೆ ಉಗಿತಾಳೆ. అయిಷ್ಟದಿಂದ ಮುಖವಿಟ್ಟು, ನಾನು ಮಾಡಿದ ಅಡಿಗೆ ಇಷ್ಟು ಚಂಡಾಲವಾಗಿದ್ಯಾ? ಮತ್ತೆ ರಾಮ್ ನನಗೆ ಚೆನ್ನಾಗಿಲ್ಲ ಅಂತ ಯಾಕೆ ಹೇಳಿಲ್ಲ? ಭವಿಷ್ಯ ನಾನು ದುಃಖ ಪಡ್ತೀನಿ ಅಂತ ಇರ್ಬೋದು. ಸಾರಿ ರಾಮ್, ನಿನಗಾಗಿ ಚಿಕನ್ ಗೋಂಗೂರ ಆರ್ಡರ್ ಮಾಡ್ತೀನಿ ಎಂದು ಡೈನಿಂಗ್ ಟೇಬಲ್ ಹತ್ತಿರದಿಂದ ಹೊರಟು ಹೋಗುತ್ತಾಳೆ. ಇನ್ನು ಪ್ರಸಾದ್ ತಿನ್ನೋದು ಆಗಿ ಹೋಗುತ್ತೆ. ಶಾರದಾ, ಇನ್ನು ಮಗ ಬರಲ್ಲ, ನನಗ್ ತಿಳಿದ ಹಾಗೆ ಆಫೀಸ್ಗೆ ಹೊರಟೋಗಿರ್ತಾನೆ. ಇನ್ನು ನೀನ್ ತಿನ್ನು, ನಾನು ಹೊಲದ ಹತ್ರ ಹೋಗ್ತಾ ಇದ್ದೀನಿ, ಮಧ್ಯಾಹ್ನ ಬಾಕ್ಸ್ ತಗೊಂಬಾ. ಸರಿ ರೀ, ತಾವು ಹೊಲಕ್ಕೆ ಹೋಗಿ, ನಾನು ತಿಂದ್ಬಿಟ್ಟು ಬರ್ತೀನಿ ಎಂದು ಶಾರದಾ ಹೇಳುತ್ತಲೇ ಪ್ರಸಾದ್ ಹೊಲಕ್ಕೆ ಹೊರಡುತ್ತಾನೆ. ಮಗನಿಗಾಗಿ ಶಾರದಾ ಗೋಂಗೂರ ಚಿಕನ್ ಅನ್ನು ಬಾಕ್ಸ್ ಅಲ್ಲಿ ಇಟ್ಕೊಂಡು ಮನೆಗೆ ಬೀಗ ಹಾಕಿ ಹೊರಡುತ್ತಾಳೆ. ಟೌನ್ ನಲ್ಲಿ ಆಫೀಸ್ ನಲ್ಲಿ ರಮೇಶ್ ವರ್ಕ್ ಮಾಡ್ತಾ ಇರ್ತಾನೆ. ಅಲ್ಲಿಗೆ ಶಾರದಾ ಬರ್ತಾಳೆ. ತಾಯಿಯನ್ನು ನೋಡಿ ಕಣ್ಣೀರು ಹಾಕುತ್ತಾನೆ. ಮಗನ ಕಣ್ಣಿನಲ್ಲಿರುವ ನೀರನ್ನು ಕಂಡು ತಾಯಿಯ ಮನಸ್ಸು ಕಲಕಿ ಹೋಗುತ್ತೆ. ಅಳ್ಬೇಡ ಮಗನೇ, ಆಫೀಸಲ್ಲಿ ಎಲ್ಲ ನೋಡ್ತಾ ಇದ್ದಾರೆ, ಏನ್ ನಡೆದ್ರು ನಮ್ಮ ಒಳ್ಳೇದಕ್ಕಾಗಿ ಅಂತ ಅನ್ಕೋಬೇಕು. ನಿನಗಾಗಿ ನಿನ್ಗಿಷ್ಟವಾದ ಗೋಂಗೂರು ಚಿಕನ್ ತಗೊಂಬಂದಿದ್ದೀನಿ.
ತಿಂತೀನಮ್ಮ, ನೀನು ಮನೆಗೆ ಹೋಗು ಎಂದು ರಮೇಶ್ ಹೇಳುತ್ತಲೇ ಶಾರದಾ ಸಂತೋಷದಿಂದ ಮನೆಗೆ ಹೊರಡುತ್ತಾಳೆ. ರಮೇಶ್ ವರ್ಕ್ ಮಾಡ್ಕೋತಾ ಇರುವಾಗ ಡೆಲಿವರಿ ಬಾಯ್ ಬಂದು ಫುಡ್ ಕೊಟ್ಟು ಹೊರಟು ಹೋಗುತ್ತಾನೆ. ಅನಾಮಿಕಾ ಫೋನ್ ಮಾಡ್ತಾಳೆ. ರಮೇಶ್ ಮಾತನಾಡ್ತಾನೆ. ಅನಾಮಿಕಾ, ನೀನು ಆರ್ಡರ್ ಕೊಟ್ಟ ಫುಡ್ ಬಂದಿದೆ, ತಿಂದ ಮೇಲೆ ಫೋನ್ ಮಾಡ್ತೀನಿ ಎಂದು ಫೋನ್ ಇಡುತ್ತಾನೆ. ಶಾರದಾ ಹಿತ್ತಲಿನಲ್ಲಿ ಹೂಗಿಡಗಳಿಗೆ ನೀರು ಹಾಕ್ತಾ ಇರುವಾಗ ಅನಾಮಿಕಾ ದುಃಖದಿಂದ ಕಣ್ಣೀರು ಹಾಕೊಳ್ತಾ ಹೊಟ್ಟೆ ಮೇಲೆ ಕೈ ಇಟ್ಕೊಂಡು, ಅತ್ತೆ ಅತ್ತೆ, ಹೊಟ್ಟೆ ತುಂಬಾ ನೋವ್ತಾ ಇದೆ, ಹಾಸ್ಪಿಟಲ್ಗೆ ಹೋಗೋಣ ಬನ್ನಿ ಎಂದು ಹೇಳುತ್ತಲೇ ಹಿತ್ತಲಿನಲ್ಲಿರುವ ಶಾರದಾ ಆ ಮಾತನ್ನು ಕೇಳಿ ಗಾಬರಿಯಾಗುತ್ತಾಳೆ. ಅನಾಮಿಕಳ ಹತ್ರಕ್ಕೆ ಬರ್ತಾಳೆ. ಏನಾಯ್ತು ಸೊಸೆ? ಅತ್ತೆ, ಆರ್ಡರ್ ಮಾಡಿದ ಬಿರಿಯಾನಿ ತಿಂದು ಮಲ್ಕೊಂಡೆ, 10 ನಿಮಿಷದಿಂದ ಬಹಳ ಹೊಟ್ಟೆ ನೋವ್ತಾ ಇದೆ, ನನ್ನನ್ನು ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗಿ. ಅಯ್ಯೋ ಸೊಸೆ, ನಂಗೇನೋ ಕಾರ್ ನಡ್ಸೋದು ಬರಲ್ಲ, ಒಂದ್ ಕೆಲ್ಸ ಮಾಡು, ನೀನು ಮನೆಯಲ್ಲಿ ಮಲ್ಕೋ, ನಾನು ಹೋಗಿ ಡಾಕ್ಟರ್ನ ಕರ್ಕೊಂಡ್ ಬರ್ತೀನಿ. ಬೇಗ ಹೋಗಿ ಅತ್ತೆ, ಈ ಹೊಟ್ಟೆ ನೋವು ಸಹಿಸಲಾರದೆ ಹೋಗ್ತಾ ಇದ್ದೀನಿ. ಸರಿಯಮ್ಮ ಸೊಸೆ, ಈಗ್ಲೇ ಹೋಗ್ತಾ ಇದ್ದೀನಿ ಎಂದು ಶಾರದಾ ಓಟ ಕೀಳುತ್ತಾಳೆ. ಅನಾಮಿಕಾ ಹೊಟ್ಟೆ ನೋವನ್ನ ತಡೆಯಲಾರದೆ ದುಃಖ ಪಡುತ್ತಾ ಬೆಡ್ ಮೇಲೆ ಮಲಗಿರುತ್ತಾಳೆ. ಶಾರದಾ ಊರಿನಲ್ಲಿರುವ ಡಾಕ್ಟರ್ ಕಿಶೋರ್ನನ್ನು ಕರ್ಕೊಂಡು ಅನಾಮಿಕಳ ಹತ್ರ ಬರ್ತಾಳೆ. ಕಿಶೋರ್ ಚೆಕ್ ಮಾಡಿ ಅನಾಮಿಕಳ ಜೊತೆ ಮಾತನಾಡಿ ಫುಡ್ ಪಾಯ್ಸನ್ ಆಗಿದೆ ಎಂದು ಅರ್ಥ ಮಾಡಿಕೊಂಡು ಟ್ರೀಟ್ಮೆಂಟ್ ಮಾಡುತ್ತಾನೆ. ಅನಾಮಿಕಾ ನಿದ್ರೊಳಗೆ ಹೋಗುತ್ತಾಳೆ. ಡಾಕ್ಟರ್ ಸಾರು, ಅನಾಮಿಕಂಗೆ ಏನೂ ಆಗಿಲ್ಲ, ಮಲಗಿದ್ದಾಳೆ, ನಿದ್ದೆಯಲ್ಲಿ ನೋವು ಕಡಿಮೆ ಆಗುತ್ತೆ, ಹತ್ರವಿದ್ದು ನೋಡ್ಕೊಳ್ಳಿ. ಹಾಗೆ ಡಾಕ್ಟರ್ ಸಾರು, ದುಡ್ಡು ನಮ್ಮ ಮಗ ಬಂದ್ಮೇಲೆ ಕಳಿಸ್ತೀನಿ ಎಂದು ಶಾರದಾ ಹೇಳುತ್ತಲೇ ಡಾಕ್ಟರ್ ಕಿಶೋರ್ ಹೊರಟು ಹೋಗುತ್ತಾನೆ. ಶಾರದಾ ಮಗ ರಮೇಶನಿಗೆ ಫೋನ್ ಮಾಡಿ ವಿಷಯ ಹೇಳುತ್ತಾಳೆ. ರಮೇಶ್ ಬರುತ್ತಾನೆ. 3 ಗಂಟೆಯ ನಂತರ ಅನಾಮಿಕಾ ಕಣ್ಣು ತೆಗೆಯುತ್ತಾಳೆ. ಅತ್ತೆ ಮಾವಂದಿರು ಗಂಡ ರಮೇಶು ಕಾಣಿಸುತ್ತಾರೆ. ಈಗ ಹೇಗಿದೆ ಅಮ್ಮ? ನೋವು ಕಡಿಮೆ ಆಗಿದೆ ಅತ್ತೆ. ಮಗು ರಮೇಶು, ಈ ಹೊರಗೆ ಸಿಗುವ ಫುಡ್ ತಿನ್ಬೇಡ್ರು, ನಿಮ್ಮಮ್ಮ ಮಾಡುವ ಅಡುಗೆನೆ ತಿನ್ಬಿಡಿ, ಬಂದು ತಗೊಂಡ್ ಹೋಗು. ಬಾ ಶಾರದಾ, ನಾವು ಮನೆಗೆ ಹೋಗೋಣ. ಮಗು ಸೊಸೆ ಜಾಗ್ರತೆ ಎಂದು ಶಾರದಾ ಪ್ರಸಾದರು ಹೊರಟು ಹೋಗುತ್ತಾರೆ. ಯಾವ ದುಡ್ಡಿನ ಹುಚ್ಚಿನಿಂದ ನಾವು ಈ ಭವನದಲ್ಲಿ ಇರ್ತಾ ಇದ್ದೀವೋ ಆ ದುಡ್ಡು ಈಗ ನಿನ್ನನ್ನು ಕಾಪಾಡಿಲ್ಲ ಅನಾಮಿಕಾ. ಅನಾಮಿಕಾ ರಮೇಶ ಮಾತನಾಡ್ತಾ ಇದ್ರೆ ಮೌನವಾಗಿದ್ದು ಬಿಡುತ್ತಾಳೆ. ಬಡವರು ಅಂತ, ಮುದುಕರು ಅಂತ, ಸಗಣಿ ವಾಸನೆ ಬರುತ್ತೆ ಅಂತ ನಮ್ಮ ಅಮ್ಮ ಅಪ್ಪನನ್ನ ದೂರವಾಗಿಟ್ಟೆ. ಈಗ ನಿನಗೆ ಪ್ರಾಣ ಕೊಟ್ಟಿದ್ದು ಆ ಬಡ ಕೈಗಳೇನು? ಪ್ಲೀಸ್ ರಾಮ್, ನನ್ನನ್ನು ಒಂಟಿಯಾಗಿ ಬಿಟ್ಟುಬಿಡು ಎಂದು ಅನಾಮಿಕಾ ಹೇಳುತ್ತಲೇ ರಮೇಶನಿಗೆ ಅರ್ಥವಾಯಿತು. ಅನಾಮಿಕಾ ತಾನು ಮಾಡಿದ್ದು ತಪ್ಪು ಎಂದು ಫೀಲ್ ಆಗ್ತಾ ಇದ್ದಾಳೆ ಎಂದು ತಿಳಿದುಕೊಳ್ಳುತ್ತಾನೆ. ಅಲ್ಲಿಂದ ಹೊರಟು ಹೋಗುತ್ತಾನೆ. ಮಾರನೇ ದಿನ ಅತ್ತೆ ಸೊಸೆಯರು ಗೋಡೆ ಹತ್ತಿರ ಭೇಟಿಯಾಗುತ್ತಾರೆ. ರಮೇಶ್ ಪ್ರಸಾದರು ಅವರಿಬ್ಬರನ್ನು ನೋಡ್ತಾ ಇರ್ತಾರೆ. ಅತ್ತೆ, ಮಾವೇನ ಕರ್ಕೊಂಡು ಈ ಕಡೆ ಬಂದ್ಬಿಡಿ, ಎಲ್ರು ಸೇರಿ ಇರೋಣ. ಇಲ್ಲ ಸೊಸೆ ಇಲ್ಲ, ಮಗನ ಕರ್ಕೊಂಡು ನೀನೇ ನಮ್ಮ ಮನೆಗೆ ಬಂದ್ಬಿಡು, ಇಲ್ಲೇ ಜೊತೆಯಾಗಿರೋಣ. ನಿನಗೆ ಎಂತಹ ಸಗಣಿ ವಾಸನೆ ಬಾರದ ಹಾಗೆ ನೋಡ್ಕೋತೀನಲ್ಲ. ನನಗಾಗಿ ಹಸುಗಳನ್ನ ದೂರ ಯಾಕೆ ಕಟ್ತೀರಾ? ನೀವು ಮಾವಯ್ಯ ಬಂದ್ರೆ ಸರಿ ಹೋಗುತ್ತಲ್ಲ ಅತ್ತೆ. ನೀನೇ ನಮ್ಮ ಹತ್ರ ಬರ್ಬೇಕು ಸೊಸೆ, ನಿನ್ನ ಹತ್ರಕ್ಕೆ ನಾನ್ ಬರಲ್ಲ ಎಂದು ಅತ್ತೆ ಸೊಸೆಯರಿಬ್ಬರು ವಾದಿಸಲಿಕ್ಕೆ ಶುರು ಮಾಡುತ್ತಾರೆ. ತಂದೆ ಮಗ ಪ್ರಸಾದ್ ರಮೇಶರು ತಲೆನ ಹಿಡ್ಕೋತಾರೆ. ಹಾಗೆ ದಿನಗಳು ಕಳೆಯುತ್ತಾ ಇರುತ್ತದೆ. ಅಕ್ಕಪಕ್ಕದ ಸೊಸೆಯರಾದರೂ ಕೂಡ ಅವರಿಬ್ಬರು ಕಲಿತು ಬೆರೆತು ಸಂತೋಷದಿಂದ ಜೀವಿಸುತ್ತಾ ಇರ್ತಾರೆ.
ರಾಮಾಪುರ ಅನ್ನುವ ಗ್ರಾಮದಲ್ಲಿ ಶಾರದಾ ಪ್ರಸಾದ್ ಅನ್ನುವ ದಂಪತಿಗಳು ವಾಸಿಸುತ್ತಾ ಇದ್ದರು. ಶಾರದಾ ಕಷ್ಟಪಟ್ಟು ದುಡ್ಡು ಸಂಪಾದಿಸಿದರೆ ಪ್ರಸಾದ ದುಡ್ಡನ್ನ ಪ್ಯಾಕೆಟದಲ್ಲಿ ಕಳೀತಾ ಇದ್ದ. ಪಾಪ ಶಾರದಾ ಒಂದು ಚಿಕ್ಕ ಗಾಡಿ ಮೇಲೆ ಮಿರ್ಚಿ ಬಜ್ಜಿನ ಮಾರ್ತಾ ಇದ್ಲು. ಹಗಲು ಅನ್ನದೇ ರಾತ್ರಿ ಅನ್ನದೇ ಎಷ್ಟೋ ಕಷ್ಟಪಟ್ಟು ಏನೋ ಸ್ವಲ್ಪ ದುಡ್ಡನ್ನು ಸಂಪಾದಿಸುತ್ತಾ ಇದ್ಲು. ಆ ಸ್ವಲ್ಪ ದುಡ್ಡು ಕೂಡ ಪ್ರಸಾದ್ ಆಕೆ ಜೊತೆ ಜಗಳವಾಡಿ ಕಿತ್ಕೋತಾ ಇದ್ದ. ಅವಳ ಮಗ ರಮೇಶ್ ತಂದೆಗೆ ತಕ್ಕ ಮಗ. ಕೆಲಸ ಕಾರ್ಯವಿಲ್ಲದೆ ಊರ್ ಮೇಲೆ ಬಿದ್ದು ಆವಾರವಾಗಿ ತಿರುಗ್ತಾ ಇರ್ತಾನೆ. ಊರಿನಲ್ಲಿ ಎಲ್ರ ಜೊತೆ ಜಗಳವಾಡ್ಕೊಂಡು ಅವರನ್ನು ಹೊಡೆಯೋದು, ಕಳ್ಳತನ ಮಾಡಿ ಆ ದುಡ್ಡಿನಿಂದ ಕುಡಿಯೋದು, ಪ್ಯಾಕೆಟ್ ಆಡೋದು ಇದೇ ಮಾಡ್ತಾ ಇರ್ತಾನೆ. ಅವನಿಗೆ ಎಷ್ಟು ಕೆಟ್ಟ ಅಭ್ಯಾಸಗಳಿದ್ದರೂ ಅಮ್ಮ ಅಂದರೆ ಮಾತ್ರ ಬಹಳ ಇಷ್ಟ. ತಾಯಿ ಸಂಪಾದಿಸಿ ತಂದ ದುಡ್ಡನ್ನು ನಿಜಕ್ಕೂ ಮುಟ್ಕೋತಾ ಇರ್ಲಿಲ್ಲ. ರಮೇಶ್ ಸ್ವಲ್ಪ ದಿನ ಹೊರಗಡೆ ಇದ್ರೆ ಮಿಕ್ಕ ಸ್ವಲ್ಪ ದಿನ ಜೈಲಲ್ಲಿ ಇರ್ತಾ ಇದ್ದ. ಅವನ ವಿಷಯದಲ್ಲಿ ಶಾರದಾ ಎಷ್ಟೋ ದುಃಖ ಪಡ್ತಾ ಇದ್ಲು. ಈ ಸಲ ಏಕವಾಗಿ ರಮೇಶ್ 6 ತಿಂಗಳ ಕಾಲ ಜೈಲಲ್ಲಿದ್ದು ಬಂದ. ಶಾರದಾ ರಮೇಶ್ನನ್ನ ಹತ್ತಿರಕ್ಕೆ ಕರ್ಕೊಂಡು ಅವನಿಗೆ ಬುದ್ಧಿ ಹೇಳ್ಬೇಕು ಅಂತ ನೋಡ್ಕೊತಾಳೆ. ಅರೇ ರಮೇಶು, ನೀವು ತಂದೆ ಮಗ ಸೇರಿ ಮಾಡೋ ಕೆಲಸ ನನಗೆ ಬಹಳ ಕಷ್ಟವಾಗ್ತಾ ಇದೆ. ನಿಮ್ಮ ಅಪ್ಪಂಗೆ ಹೇಳಿ ಹೇಳಿ ಸಾಕಾಗೋದೆ. ನೀನಾದ್ರೂ ನನ್ ಮಾತ್ ಕೇಳೋ. ನನ್ಗೆ ಗೊತ್ತು ನಾನಂದ್ರೆ ನಿಂಗೆ ತುಂಬಾ ಇಷ್ಟ ಅಂತ, ಆದ್ರೆ ನಿನ್ನ ಕೆಟ್ಟ ಸಹವಾಸದಲ್ಲಿ ಬಿದ್ದಿದ್ಯಾ, ಎಲ್ಲ ಕೆಟ್ಟ ಕೆಲ್ಸನೇ ಮಾಡ್ತಾ ಇದೀಯಾ. ಮಗನೇ, ಮುಂದೆ ಮುಂದೆ ಹೇಗ್ ಬದುಕ್ತೀಯೋ ಏನೋ, ನಿಂಗೆ ಅರ್ಥವಾಗ್ತಿಲ್ವೋ? ನಾನು ಈ ದಿನ ಇರ್ತೀನಿ, ನಾಳೆ ಹೋಗ್ತೀನಿ, ಆಮೇಲೆ ನಿನ್ ಯಾರು ನೋಡ್ಕೋತಾರೆ? ನನ್ ಮಾತು ಕೇಳಿ ಇವನ್ನೆಲ್ಲ ಬಿಟ್ಬಿಡು, ಮದ್ವೆ ಮಾಡ್ಕೋ. ಒಂದ್ ಒಳ್ಳೆ ಹುಡುಗಿನ ನೋಡಿ ನಿಂಗೆ ಮದ್ವೆ ಮಾಡ್ತೀನಿ. ಮದ್ವೆ ಮಾಡ್ಕೊಂಡ್ರಾದ್ರೂ ನೀನು ದಾರಿಗೆ ಬರ್ತೀಯ. ನನ್ ಮಾತು ಕೇಳಿ ಈ ಕೆಟ್ಟ ಸಹವಾಸನೆಲ್ಲ ಬಿಟ್ಬಿಡು. ಬೇಗದಲ್ಲೇ ನಿಂಗೆ ಒಳ್ಳೆ ಹುಡುಗಿ ಜೊತೆ ಮದ್ವೆ ಮಾಡಿಸ್ತೀನಿ. ತಾಯಿ ಮಾತನ್ನು ಕೇಳಿ ರಮೇಶ್ ಆಲೋಚನೆಯಲ್ಲಿ ಬೀಳುತ್ತಾನೆ. ಆಗ ರಮೇಶ್ ಆಕೆ ಹತ್ರ, ಅಮ್ಮ, ನಾನು ನಿನ್ ಕಷ್ಟನ ಅರ್ಥ ಮಾಡ್ಕೋತೀನಿ, ಆದ್ರೆ ನನ್ನಂತ ಆವಾರ ಹುಡುಗನ ಯಾವ ಹುಡುಗಿ ಮದುವೆ ಮಾಡ್ಕೋತಾಳೆ? ನೀನೆಷ್ಟು ಪ್ರಯತ್ನ ಮಾಡಿದ್ರು ಯಾರು ನಂಗೆ ಹುಡುಗಿನ ಕೊಡಲ್ಲ. ಆದ್ರಿಂದ ನನ್ ಬಗ್ಗೆ ಅಪ್ಪನ್ ಬಗ್ಗೆ ಊರಲ್ಲಿ ಎಲ್ರಿಗೂ ಗೊತ್ತು. ನೋಡ್ತಾ ನೋಡ್ತಾ ಯಾರು ಮಾತ್ರ ಒಂದು ಹೆಣ್ಣನ್ನ ನಮ್ಮ ಮನೆಗೆ ಕಳಿಸ್ತಾರೆ? ನಿನಗಾಗಿ ನಾನು ಬದಲಾಗೋದಕ್ಕೆ ಸಿದ್ಧನೆ, ಆದ್ರೆ ನಂಗೆ ಮದುವೆ ಮಾಡ್ಬೇಕು ಅನ್ನೋ ಕನಸನ್ನ ಮಾತ್ರ ನಿನ್ಗೆ ಕನಸಾಗಿ ಉಳಿದು ಬಿಡುತ್ತೆ. ರಮೇಶ್ ಮಾತನ್ನು ಕೇಳಿ ಶಾರದಾ ಸಂತೋಷ ಪಡುತ್ತಾಳೆ. ಮಗನೇ, ನೀನ್ ಮೊದ್ಲು ನಂಗೆ ಮಾತ್ ಕೊಡು, ಈ ದಿನದಿಂದ ಕೆಟ್ಟ ಸವಾಸದಿಂದ ದೂರವಿರ್ತೀನಿ ಅಂತ. ಸ್ವಲ್ಪ ದಿನ ನನ್ ಕೆಲ್ಸದಲ್ಲಿ ಸಹಾಯವಾಗಿರು. ಈ ಶಾರದಾ ಒಂದ್ ಒಳ್ಳೆ ಹುಡುಗಿನ ಕರ್ಕೊಂಡ್ಬಂದು ನಿಂಗ್ ಮದುವೆ ಮಾಡ್ತಾಳೆ. ನನ್ ಮಾತು ಕೇಳಿ ಜಾಗೃತಿಯಾಗಿರೋ. ಹಾಗೆ ಅಮ್ಮ, ಈ ಲೋಕದಲ್ಲಿ ನಂಗೆ ನಿನ್ಗಿಂತ ಯಾರು ಹೆಚ್ಚಲ್ಲ. ನೀನ್ ಹೇಳಿದ ಹಾಗೆ ಈ ದಿನದಿಂದ ಕೆಟ್ಟ ಸ್ನೇಹಿತರಿಂದ ದೂರವಿರ್ತೀನಿ. ಅಷ್ಟೇ ಅಲ್ಲ, ನಿನ್ನ ಕೆಲಸದಲ್ಲಿ ನಿಂಗೆ ಸಹಾಯವಾಗಿ ಕೂಡ ಇರ್ತೀನಿ. ಶಾರದಾ ಹೇಳಿದ ಹಾಗೆ ರಮೇಶ್ ಕೆಟ್ಟ ಸಹವಾಸಗಳನ್ನೆಲ್ಲ ಬಿಡುತ್ತಾನೆ. ಮಿರ್ಚಿ ಬಜ್ಜಿ ಅಂಗಡಿ ಹತ್ರ ಅಮ್ಮಂಗೆ ಸಹಾಯವಾಗಿರ್ತಾನೆ. ಬದಲಾದ ರಮೇಶ್ನನ್ನು ನೋಡಿ ಅವನ ಹಳೆ ಸ್ನೇಹಿತರು ಅವನನ್ನು ಶತ್ರುವಿನ ಹಾಗೆ ನೋಡಲಿಕ್ಕೆ ಶುರು ಮಾಡುತ್ತಾರೆ. ಒಂದು ದಿನ ಅವರೆಲ್ಲ ಕುಡಿದು ಬಂದು ರಮೇಶನ ಜೊತೆ ಜಗಳಕ್ಕೆ ನಿಲ್ಲುತ್ತಾರೆ. ರಮೇಶ್ ಅವರಿಗೆ ಬಹಳ ಬುದ್ಧಿ ಹೇಳಬೇಕು ಅಂತ ನೋಡ್ತಾನೆ.
ಆದ್ರೆ ಆ ಜಗಳ ಸ್ವಲ್ಪ ದೊಡ್ಡದಾಗಿದ್ದರಿಂದ ರಮೇಶ್ ಅವರೆಲ್ಲರನ್ನು ರಕ್ತ ಬರ ಹಾಗೆ ಹೊಡಿತಾನೆ. ಅದರಿಂದ ರಮೇಶ್ನನ್ನು ಪೊಲೀಸರು ಅರೆಸ್ಟ್ ಮಾಡಿ ಮತ್ತೆ ಜೈಲಲ್ಲಿ ಹಾಕ್ತಾರೆ. ರಮೇಶ್ ಮತ್ತೆ ಜೈಲಿಗೆ ಹೋಗಿದ್ದರಿಂದ ಶಾರದಾ ಬಹಳ ದಿಗಿಲಿನಿಂದ ಬೀಳುತ್ತಾಳೆ. ಇನ್ನು ತನ್ನ ಮಗ ಯಾವತ್ತಿಗೂ ಬದಲಾಗೋದಿಲ್ಲ ಅಂತ ಅಂದುಕೊಂಡು ದುಃಖ ಪಡ್ತಾ ಇರ್ತಾಳೆ. ಆದ್ರೆ ಜೈಲಿನಲ್ಲಿರುವ ರಮೇಶ್ ಪೂರ್ತಿಯಾಗಿ ಬದಲಾಗಿರ್ತಾನೆ. ತನ್ನಲ್ಲಿಯ ಬದಲಾವಣೆಗಾಗಿ ಜೈಲಲ್ಲಿ ಯೋಗ ಮಾಡ್ತಾ ಇದ್ದ. ಅದರಿಂದ ಒಬ್ಬ ಹೊಸ ರಮೇಶನಾಗಿ ಜೈಲಿನಿಂದ ಹೊರಗಡೆ ಬರುತ್ತಾನೆ. ಜೈಲಿನಿಂದ ನೇರವಾಗಿ ಮನೆಗೆ ಬಂದು ತಾಯಿಯ ಕಾಲಿನ ಮೇಲೆ ಬೀಳುತ್ತಾನೆ. ರಮೇಶ್ನಲ್ಲಿ ಬಂದ ಈ ಬದಲಾವಣೆ ನೋಡಿ ಶಾರದಾ ಆಶ್ಚರ್ಯ ಹೋಗುತ್ತಾಳೆ. ಶಾರದಂಗೆ ದುಃಖ ಒತ್ಕೊಂಡು ಬರುತ್ತೆ. ಮಗು ರಮೇಶು, ನೀನು ಪೂರ್ತಿಯಾಗಿ ಬದಲಾಗಿದೆ ಅಂದ್ಕೊಂಡಿದ್ದಿ ಕಣೋ. ಈ ಸಲ ಮಾತ್ರ ನೀನು ಈ ತಾಯಿನ ಮೋಸ ಮಾಡಬೇಡ. ಯಾರು ಬಂದು ನಿನ್ನನ್ನು ಎಷ್ಟು ರಚ್ಚಿಗೆ ಇಳಿಸಿದ್ರು ಸರಿ, ನೀನು ಮಾತ್ರ ಜಗಳವಾಡ್ಬೇಡ. ಎಂತ ಜಗಳಕ್ಕೂ ಹೋಗಲ್ಲ ಅಂತ ನನ್ನ ತಲೆ ಮೇಲೆ ಕೈ ಇಟ್ಟು ಆಣೆ ಮಾಡು. ಕೋಪ ಮಾಡ್ಕೊಳ್ಳಲ್ಲ ಅಂತ ಆಣೆ ಇಡು. ಅಮ್ಮ, ನಿನ್ ಮೇಲೆ ಆಣೆ ಇಟ್ಟು ಹೇಳ್ತಾ ಇದ್ದೀನಿ, ಇನ್ಮೇಲಿಂದ ಜಗಳಕ್ಕೆ ಯಾರು ಬಂದ್ರು ಸರಿ, ನನ್ಗೆ ಎಷ್ಟು ಕೋಪ ತರಿಸಿದ್ರು ಸರಿ, ನಾನು ಮಾತ್ರ ಕೋಪ ನಿಜಕ್ಕೂ ಮಾಡ್ಕೊಳ್ಳಲ್ಲ. ಈ ಜಗಳದಲ್ಲಿ ನನ್ನ ಪ್ರಾಣ ಹೋದ್ರೂ ಪರವಾಗಿಲ್ಲಮ್ಮ, ನಿನ್ ಮೇಲೆ ಆಣೆ ಇಟ್ಟು ಹೇಳ್ತಾ ಇದ್ದೀನಿ. ರಮೇಶ್ ತಿರುಗಿ ಹೊಸ ಜೀವನವನ್ನ ಪ್ರಾರಂಭಿಸುತ್ತಾನೆ. ತನ್ನ ತಾಯಿಗೆ ಸಹಾಯವಾಗಿರುತ್ತಾನೆ. ಒಂದು ದಿನ ರಮೇಶ್ ಹಳೆ ಸ್ನೇಹಿತರು ರಮೇಶನ ಜೊತೆ ಜಗಳವಾಡೋದಕ್ಕೆ ಶಾರದಾಳ ಗಾಡಿ ಹತ್ರ ಬರ್ತಾರೆ. ಆದ್ರೆ ರಮೇಶ್ ಅವರನ್ನು ನಿಜಕ್ಕೂ ಹಚ್ಕೊಳ್ಳೋದೇ ಇಲ್ಲ. ತನ್ನ ಕೆಲಸ ತಾನು ಮಾಡ್ಕೋತಾ ಇರ್ತಾನೆ. ಆ ಬಂದ ಸ್ನೇಹಿತರಲ್ಲಿ ಒಬ್ಬನು, ಅರೆ ನೋಡ, ಇವನು ದೊಡ್ಡ ಅಮಾಯಕನ ಹಾಗೆ ನಟಿಸುತ್ತಾ ತಾಯಿ ಪಕ್ಕದಲ್ಲಿ ಸೇರಿ ಹೇಗೆ ಕೆಲಸ ಮಾಡ್ತಾ ಇದ್ದಾನೆ ನೋಡು ನೋಡು, ಎಷ್ಟು ಚೆನ್ನಾಗಿ ನಟಿಸ್ತಾ ಇದ್ದಾನಲ್ಲ. ನಾಳೆ ಹೆಂಡತಿ ಹತ್ರ ಕೂಡ ಹೀಗೆ ನಟಿಸ್ತಾನೋ ಏನೋ. ಹಾಗೆ ರಮೇಶನ ಮೇಲೆ ವ್ಯಂಗ್ಯವಾಗಿ ನಗುತ್ತಾನೆ. ಆದರೆ ರಮೇಶ್ ಕೋಪ ತರಿಸಿಕೊಳ್ಳದೆ ಸಹನೆಯಿಂದ ತನ್ನ ಕೆಲಸ ತಾನು ಮಾಡ್ಕೋತಾ ಇರ್ತಾನೆ. ಹಾಗೆ ಆ ಫ್ರೆಂಡ್ಸ್ ರಮೇಶ್ನನ್ನು ಆಟವಾಡಿಸಿ ಅಲ್ಲಿಂದ ಹೊರಟು ಹೋಗುತ್ತಾರೆ. ರಮೇಶನ ಸಹನೆಯನ್ನು ನೋಡಿ ಶಾರದಂಗೆ ರಮೇಶನ ಮೇಲೆ ನಂಬಿಕೆ ಬರುತ್ತದೆ. ನಂತರ ಶಾರದಾ ಅನಾಮಿಕಾ ಅನ್ನುವ ಅಂದವಾದ ಹುಡುಗಿ ಜೊತೆ ರಮೇಶನಿಗೆ ಮದುವೆ ಮಾಡುತ್ತಾಳೆ. ರಮೇಶ್ ಅನಾಮಿಕಳ ಜೋಡಿ ನೋಡಲಿಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನೋಡಿದವರೆಲ್ಲರೂ ಮೆಚ್ಕೋತಾ ಇದ್ರು. ರಮೇಶ್ ತಾಯಿಯನ್ನ ಮನೆಯಲ್ಲೇ ಇಟ್ಟು ವ್ಯಾಪಾರ ತಾನು ಒಬ್ಬನೇ ಮಾಡ್ಕೋತಾ ಇದ್ದ. ತಾಯಿಯನ್ನು ಹೆಂಡತಿಯನ್ನು ಯಾವ ಕೆಲಸ ಮಾಡೋದಕ್ಕೂ ಬಿಡ್ತಾ ಇರ್ಲಿಲ್ಲ. ರಮೇಶ್ ಹೀಗೆ ಬದಲಾಗುವುದು ಅವನ ಸ್ನೇಹಿತರಿಗೆ ನಿಜಕ್ಕೂ ಹಿಡಿಸೋದಿಲ್ಲ. ಅವರು ರಮೇಶನ ಮೇಲೆ ಹೇಗಾದರೂ ಕಕ್ಷೆ ಸಾಧಿಸಬೇಕು ಅಂದ್ಕೋತಾರೆ. ಇನ್ನು ರಮೇಶ್ ತನ್ನ ತಂದೆಯನ್ನು ಕೂಡ ಬದಲಾಯಿಸಬೇಕು ಅಂದ್ಕೋತಾನೆ. ಇನ್ನು ಒಂದು ದಿನ ರಮೇಶ್ ಪ್ಯಾಕಾಟದ ಆಟಕ್ಕೆ ಹೋಗಿ ಜೂಜಾಡ್ತಾ ಇರುವ ತಂದೆಯನ್ನು ಹೊಡೆದು ಬಲವಂತದಿಂದ ಅಲ್ಲಿಂದ ಮನೆಗೆ ಕರ್ಕೊಂಡ್ ಬರ್ತಾನೆ. ರಮೇಶ್ ಹಾಗೆ ತಂದೆಯ ಮೇಲೆ ಕೈ ಮಾಡುವುದು ಅನಾಮಿಕಂಗೆ ಹಿಡಿಸಲಿಲ್ಲ. ಆಗ ರಮೇಶನ ಜೊತೆ ಕೋಪದಿಂದ ಹೀಗಂತಾಳೆ, ಏನ್ ಮಾಡ್ತಾ ಇದ್ದೀರಿ ನೀವು? ಹೀಗೆ ಹೆತ್ತ ತಂದೆ ಮೇಲೆ ಯಾರಾದ್ರೂ ದೌರ್ಜನ್ಯ ಮಾಡ್ತಾರಾ? ಒಂದು ಕಾಲದಲ್ಲಿ ನೀವು ಇಂತಹ ತಪ್ಪನ್ನೇ ಮಾಡಿದ್ರಲ್ಲ, ಮೆಲ್ಲಗೆ ನಿಮ್ಮಲ್ಲಿ ಬದಲಾವಣೆ ಬಂತು. ಸ್ವಲ್ಪ ಸಮಯ ಕೊಟ್ರೆ ನಿಮ್ ತಂದೆ ಕೂಡ ಬದಲಾಗ್ತಾರೆ. ಆದ್ರೆ ಹೀಗೆ ಕೈ ಮಾಡೋದು ಮಾತ್ರ ತಪ್ಪು. ಏನೇನಾದ್ರೂ ಅವರು ನಿಮಗೆ ತಂದೆ, ಅವನನ್ನು ಈಗ್ಲೇ ಕ್ಷಮಿಸು ಅಂತ ಕೇಳಿ. ಅನಾಮಿಕಾ, ನಿಂಗೇನು ಗೊತ್ತಿಲ್ಲ, ಇವನು ಅಮ್ಮಂಗೆ ತುಂಬಾ ಕಷ್ಟ ಕೊಟ್ಟಿದ್ದಾನೆ. ಇವನಿಂದ ನನ್ನ ಬಾಳೆ ನಾಶವಾಗಿ ಹೋಯ್ತು. ಇವನಿಂದಲೇ ನಾನು ಹಾಗೆ ಆವಾರಾಗಿ ಬದಲಾದೆ. ಇದೆಲ್ಲ ನಾನು ಕ್ಷಮಿಸೋದಿಲ್ಲ. ನಾನು ಕ್ಷಮಿಸು ಅಂತ ಕೇಳೋದಿಲ್ಲ. ಅವ್ರ ಬಗ್ಗೆ ಕ್ಷಮಾಪಣೆ ಕೇಳ್ತಾ ಇದ್ರೆ ನಾನ್ ಹೇಳೋದನ್ನ ಕೂಡ ಕೇಳಿ. ನಾನು ಕೂಡ ನಿಮ್ಮನ್ನ ಯಾವತ್ತೂ ಕ್ಷಮಿಸೋದಿಲ್ಲ. ಈ ದಿನದಿಂದ ನಾವು ಒಬ್ಬರಿಗೆ ಒಬ್ಬರು ದೂರವಾಗಿರಬೇಕಾಗಿ ಬರುತ್ತೆ. ಅನಾಮಿಕ ಮಾತಿಗೆ ಪ್ರಸಾದ್ ಕಣ್ಣಿನ ಮುಂದೆ ನೀರು ಬರುತ್ತೆ. ತಕ್ಷಣ ರಮೇಶ್ನನ್ನು ಅಲಂಗಿಸಿಕೊಂಡು ಹೀಗಂತಾನೆ, ಮಗು ರಮೇಶು, ನನ್ನನ್ನು ಕ್ಷಮಿಸು. ನಾನು ನಿನ್ನಮ್ಮನ್ನ ನಿಜವಾಗಿ ಬಹಳ ಕಷ್ಟ ಕೊಟ್ಟೆ. ಈ ದಿನದಿಂದ ನಾನು ಜೂಜಾಡೋದನ್ನ ಬಿಡ್ತೀನಿ, ಕೆಟ್ಟ ಸಹವಾಸ ಕೂಡ ಬಿಡ್ತೀನಿ. ತಂದೆ ಮಗ ಇಬ್ಬರು ಆನಂದದಿಂದ ಆಲಂಗಿಸಿಕೊಳ್ಳುತ್ತಾರೆ. ಅವರಿಬ್ಬರನ್ನು ಹಾಗೆ ನೋಡಿ ಶಾರದಾ, ಅನಾಮಿಕಾ ಬಹಳ ಸಂತೋಷಿಸುತ್ತಾರೆ. ಪ್ರಸಾದ್ ರಮೇಶರು ಹಾಗೆ ಒಳ್ಳೆಯವರಾಗಿ ಬದಲಾಗಿರುವುದು ಅವರ ಸ್ನೇಹಿತರಿಗೆ ಹಿಡಿಸಲಿಲ್ಲ. ಹೇಗಾದರೂ ಸರಿ ಅವರ ಮೇಲೆ ಕಕ್ಷೆ ಸಾಧಿಸಬೇಕು ಅಂದ್ಕೋತಾರೆ. ಒಂದು ದಿನ ರಾತ್ರಿ ರಮೇಶ್ ತನ್ನ ಕೆಲಸ ಪೂರ್ತಿ ಮಾಡಿಕೊಂಡು ಕತ್ತಲೆಯಲ್ಲಿ ಮನೆ ಕಡೆ ಬರ್ತಾ ಇರುವಾಗ ಅವನ ಹಳೆ ಸ್ನೇಹಿತರು ರಮೇಶನ ಮೇಲೆ ದಾಳಿ ಮಾಡುತ್ತಾರೆ. ರಮೇಶ್ ತಾಯಿಗೆ ಕೊಟ್ಟ ಮಾತಿನಿಂದ ಅವರಿಗೆ ಎದುರು ತಿರುಗಿ ಬೀಳದೆ ಸುಮ್ಮನೆ ಏಟು ತಿನ್ನುತ್ತಾನೆ. ಅವರು ರಮೇಶ್ನನ್ನು ಚೆನ್ನಾಗಿ ಹೊಡೆದು ರೋಡಿನ ಪಕ್ಕದಲ್ಲಿ ಬಿಸಾಕುತ್ತಾರೆ. ಪಾಪ ರಮೇಶ್ ಕೋಮಾಗೆ ಹೊರಟು ಹೋಗುತ್ತಾನೆ. ಶಾರದಾ, ಅನಾಮಿಕಾ ಇಬ್ಬರು ಮಿರ್ಚಿ ಬಜ್ಜಿಯ ವ್ಯಾಪಾರ ನೋಡ್ಕೊಂಡು ಸಾಕ್ತಾ ಇರ್ತಾರೆ. ಒಂದು ಕಡೆ ರಮೇಶ್ ಹಾಸ್ಪಿಟಲ್ ಇರ್ತಾನೆ, ಮತ್ತೊಂದು ಕಡೆ ಮಳೆಯಲ್ಲಿ ಅತ್ತೆ ಸೊಸೆಯರು ಗಾಡಿ ಹತ್ರ ಮಿರ್ಚಿ ಬಜ್ಜಿ ವ್ಯಾಪಾರ ಮಾಡುತ್ತಾ ರಮೇಶನ ಚಿಕಿತ್ಸೆಗೆ ದುಡ್ಡನ್ನ ಹೊಂದಿಸ್ಕೊತಾ ಇರ್ತಾರೆ. ಹಾಗೆ ಅವರಿಬ್ಬರು ಕಷ್ಟಪಟ್ಟು ರಮೇಶನಿಗೆ ಚಿಕಿತ್ಸೆ ಮಾಡಿಸುತ್ತಾರೆ. ರಮೇಶ್ ಕೋಮಾದಿಂದ ಹೊರಗೆ ಬರುತ್ತಾನೆ. ಸ್ವಲ್ಪ ದಿನಕ್ಕೆ ರಮೇಶ್ ಪೂರ್ತಿಯಾಗಿ ಎಚ್ಚೆತ್ಕೋತಾನೆ. ಆ ನಂತರ ರಮೇಶ್ ತನ್ನ ಮೇಲೆ ದಾಳಿ ಮಾಡಿದ ಹಳೆ ಸ್ನೇಹಿತರ ಮೇಲೆ ಪೊಲೀಸರಿಗೆ ಕಂಪ್ಲೇಂಟ್ ಕೊಡ್ತಾನೆ. ಪೊಲೀಸರು ದಾಳಿ ಮಾಡಿದವರೆಲ್ಲರನ್ನು ಅರೆಸ್ಟ್ ಮಾಡಿ ಜೈಲ್ಗೆ ಕಳಿಸುತ್ತಾರೆ. ರಮೇಶ್ ಮನೆಗೆ ಬಂದು ತಾಯಿಯ ಪಾದದ ಮೇಲೆ ಬಿದ್ದು, ಅಮ್ಮ, ನೀನು ನನಗೆ ಮತ್ತೆ ತಿರುಗಿ ಜನ್ಮ ಕೊಟ್ಟೆ. ನಿನ್ನ ಋಣ ಹೇಗೆ ತೀರಿಸ್ಲಮ್ಮ? ನೀನು ನನಗಾಗಿ ಎಷ್ಟೋ ಕಷ್ಟಪಟ್ಟಿದೀಯಾ. ನನ್ನ ಜೀವನದಲ್ಲಿ ನಾನು ಬಹಳ ತಪ್ಪು ಮಾಡಿದ್ದೀನಿ. ಆದ್ರೆ ನೀನು ಮಾತ್ರ ನನ್ನನ್ನು ಬಿಡಲಿಲ್ಲ, ನನ್ನನ್ನು ದೂರ ಮಾಡಿಲ್ಲ. ನನ್ನನ್ನು ಕ್ಷಮಿಸಮ್ಮ. ರಮೇಶ್ ಮಾತಿಗೆ ಶಾರದಂಗೆ ಕಣ್ಣೀರು ನಿಲ್ಲಲಿಲ್ಲ. ಆಕೆ ಅಳುತ್ತಾ ರಮೇಶ್ನ ಹತ್ರ ಹೀಗಂತಾಳೆ, ಮಗು ರಮೇಶು, ನನ್ ಮೇಲೆ ನಿಂಗೆ ಎಷ್ಟು ಪ್ರೇಮವಿದೆಯೋ ಅಷ್ಟೇ ಪ್ರೇಮ ಅನಾಮಿಕಳ ಮೇಲೆ ಕೂಡ ತೋರ್ಸು. ಆಕೆನೇ ಇಲ್ದೇ ಇದ್ರೆ ಇದೆಲ್ಲ ನನ್ನೊಬ್ಬಳಿಂದ ಏನೂ ಆಗ್ತಾ ಇರ್ಲಿಲ್ಲ. ಆಕೆ ಇದ್ದುದರಿಂದ ನಾನು ನಮ್ಮ ವ್ಯಾಪಾರ ಚೆನ್ನಾಗಿ ಮಾಡ್ತಾ ಇದ್ದೀನಿ. ನೀನು ತಕ್ಷಣ ಹೋಗಿ ಅವಳನ್ನ ಕ್ಷಮಾಪಣೆ ಕೇಳು. ಆಕೆ ನಮ್ಮನೆ ಮಹಾಲಕ್ಷ್ಮಿ. ರಮೇಶ್ ತಕ್ಷಣ ಹೋಗಿ ಅನಾಮಿಕಳನ್ನು ಆಲಂಗಿಸಿಕೊಂಡು ಅವಳ ಹತ್ರ ಹೀಗಂತಾನೆ, ಅನಾಮಿಕಾ, ನೀನೇ ಇಲ್ದಿದ್ರೆ ನನ್ನ ಜೀವನ ಏನಾಗ್ತಾ ಇದ್ದಿತ್ತು? ನೀನು ನನ್ನ ಕುಟುಂಬವನ್ನ ನನ್ನನ್ನು ತುಂಬಾ ಚೆನ್ನಾಗಿ ನೋಡ್ಕೊಂಡಿದ್ಯಾ. ನೀನು ಸಿಕ್ಕೋದು ನನ್ನ ಅದೃಷ್ಟ. ನಮ್ಮ ಅಪ್ಪನ ಕಣ್ಣು ತೆರೆಸಿ ಅವರನ್ನ ಬದಲಾಯಿಸಿದೆ. ನೀನು ನಮ್ಮನೆ ಮಹಾಲಕ್ಷ್ಮಿ ಅಲ್ಲ, ಅದಕ್ಕೂ ಹೆಚ್ಚು. ನಮ್ಮಮ್ಮನ ನಂತರ ನೀನೇ ನಂಗೆ. ನೀನೇ ನನ್ನ ಪ್ರಾಣ, ನೀನೇ ನನ್ನ ಜೀವನ, ನೀನೇ ನನ್ನ ಸರ್ವಸ್ವ. ಅನಾಮಿಕಾ, ನಾನು ನಿನ್ನನ್ನು ಎಷ್ಟೋ ಪ್ರೇಮಿಸ್ತಾ ಇದ್ದೀನಿ. ನಾನು ಕೂಡ ನಿಮ್ಮನ್ನು ಎಷ್ಟೋ ಪ್ರೇಮಿಸ್ತಾ ಇದ್ದೀನಿ ರೀ. ನಿಮ್ಮನ್ನೇ ಅಲ್ಲ, ಅತ್ತೆ ಮಾವ ಎಂದರನ್ನು ಕೂಡ ಎಷ್ಟೋ ಪ್ರೇಮಿಸ್ತಾ ಇದ್ದೀನಿ. ಈ ಕುಟುಂಬವೇ ನನ್ನ ಸರ್ವಸ್ವ. ಅದನ್ನು ನೋಡಿದ ಶಾರದ ಎಷ್ಟೋ ಸಂತೋಷಿಸುತ್ತಾಳೆ. ಅವರ ಹತ್ರಕ್ಕೆ ಬಂದು, ಇನ್ನು ನನ್ನ ಜೀವನಕ್ಕೆ ಇಷ್ಟು ಸಾಕು. ಒಂದು ಒಳ್ಳೆ ಸೊಸೆ, ಒಂದು ಒಳ್ಳೆ ಮಗ, ಚೆನ್ನಾಗಿ ಬದಲಾದ ನನ್ನ ಗಂಡ, ಎಲ್ರೂ ಚೆನ್ನಾಗಿದ್ದೀವಿ. ಇದಕ್ಕಿಂತ ಏನ್ ಬೇಕೋ? ಬಹಳ ಸಂತೋಷವಾಗಿದೆ. ಒಂದು ವರ್ಷದ ನಂತರ ಅನಾಮಿಕಾ ಒಂದು ಮುದ್ದಾದ ಮಗುವಿಗೆ ಜನ್ಮ ಕೊಡುತ್ತಾಳೆ. ಹಾಗೆ ಆ ಕುಟುಂಬ ಸಂತೋಷದಿಂದ ಜೀವಿಸಲಿಕ್ಕೆ ಶುರು ಮಾಡುತ್ತೆ.